ಒಂದು ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ ಎಲ್ಲ ಅರೇಂಜ್ ಮಾಡಿದ್ದಾರೆ ನನ್ನ ಒಂದು ಅದೃಷ್ಟ ಇವತ್ತಿಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು ಅದರಲ್ಲೂ ಇಷ್ಟೊಂದು ಜನ ಆ ಒಂದು ಆ ಯೂತ್ಸ್ ನೋಡಿದ್ರೆನೆ ರೋಮಾಂಚನ ಆಗುತ್ತೆ ಇವಾಗ್ಲೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ಅದೇ ಅದೇ ಅದು ಅದು ಮಾತಾಡ್ತೀನಿ ಮಾತಾಡ್ತೀನಿ ಅದು ಮಾತಾಡ್ತೀನಿ ಅದನ್ನ ಅದನ್ನ ಅವ್ರಿಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಒಂದೇ ಒಂದು ಈ ಮೂಲಕ ಹೇಳಿ ಯೂಶಲಿ ಏನ್ ಮಾತಾಡ್ತಾರೆ ಇದನ್ನ ಮಾಡಬೇಡಿ ಇದು ತಪ್ಪು ಇದು ಸರಿ ಅಂತ ಈ ಜಗತ್ತಲ್ಲಿ ಎಲ್ಲವನ್ನೂ ಅದನ್ನ ಹೇಳ್ಬಿಟ್ಟಿದ್ದಾರೆ ಈಗ ತಗೊಳ್ಳೋದಷ್ಟೇ ಇಂಪಾರ್ಟೆಂಟ್ ಎಲ್ಲ ಒಳ್ಳೆ ವಿಷಯ ಹೇಳ್ಬಿಟ್ಟಿದ್ದಾರೆ ಬಟ್ ಆ ಒಳ್ಳೆ ವಿಷಯ ತಗೊಳ್ಳೋದಿದೆಯಲ್ಲ ಅದು ವಿವೇಚನೆಗೆ ಬಿಟ್ಟಿದ್ದು ಎಲ್ಲರಿಗೂ ಎಲ್ಲರಿಗೂ ಒಂದು ಮನಸ್ಸಲ್ಲಿ ಎಲ್ಲರಿಗೂ ಒಂದು ಆತ್ಮ ಇದೆ ಬುದ್ಧಿವಂತಿಕೆ ಇದೆ ವಿವೇಚನೆ ಇದೆ ಅದನ್ನು ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕೆಲ್ಲ ಗೊತ್ತಾಗ್ಬಿಡುದು ಯಾವ್ದು ಸರಿ ಯಾವ ತಪ್ಪು ಅಂತ ಸೊ ಅದಷ್ಟೇ ಕೇಳ್ಕೊತೀನಿ ನಾನು ಅಷ್ಟೇ ಅಲ್ಲ ಅದನ್ನೇ ಅವ್ರಿಗೆ ಮಾತಾಡ್ತೀನಿ ಅದಕ್ಕೇನು ಇಲ್ಲ ಎಲ್ಲರ ರೋಲು ಇದೆ ಎಲ್ಲರೂ ಜವಾಬ್ದಾರಿ ತಗೊಬೇಕು ಬಹಳ ಚೆನ್ನಾಗಿ ಸಾಹೇಬ್ರೆ ಹೇಳಿದ್ರೆ ಆಕ್ಚುಲಿ ಏನಂದ್ರೆ ಮನೆಯಲ್ಲಿ ಪೇರೆಂಟ್ಸಿಂದ ಹಿಡಿದು ಫ್ರೆಂಡ್ಸ್ಗಳಿಂದ ಹಿಡಿದು ಪ್ರತಿಯೊಬ್ಬರೂ ಇದ್ರ ಜವಾಬ್ದಾರಿ ತಗೊಬೇಕು ನನ್ನ ಫ್ರೆಂಡ್ಸ್ ಹಿಂಗಾಗ್ತೀನಂದ್ರೆ ನಾನು ಜವಾಬ್ದಾರಿ ತೊಗೊಬೇಕು ನಾನಾದರೆ ನನ್ನ ಪಕ್ಕದಲ್ಲಿ ಜವಾಬ್ದಾರಿ ತೊಗೊಬೇಕು ಮೀಡಿಯಾ ಅವ್ರ ಜವಾಬ್ದಾರಿ ತೊಗೊಬೇಕು ಪ್ರತಿಯೊಬ್ಬರೂ ಜವಾಬ್ದಾರಿ ತೊಗೊಬೇಕು ಈ ವಿಷಯದಲ್ಲಿ ಖಂಡಿತ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ನಮಸ್ಕಾರ ಇಲ್ಲಿ ಇಷ್ಟೊಂದು ದೇವರುಗಳಿಗೆ ಹೇಳೋದಿಕ್ಕ ಏನಿದೆ ದೇವರು ಕಣ್ಮುಂದೆ ಕಾಣಿಸೋದ್ರೆ ಇರ್ತಾರ ಇದೇ ದೇವರುಗಳು ಹೇಳಬೇಕು ಹೇಳ್ಬೇಕು ಅಂದ್ರು ನನಗೆ ಯಾವಾಗಲೂ ಅನ್ನಿಸ್ತು ತುಂಬಾ ಮಾತಾಡ್ಕೊಂಡ್ ಬಂದ್ವಿ ನಾವು ಅದೆಲ್ಲ ವಿಷಯಗಳು ಹೇಳ್ಬೇಕು ಏನೋ ಕಟ್ ಆಗ್ತಾ ಇದೆ ಏನಂದ್ರೆ ನಿಮ್ ಮನೆ ಅಪ್ಪ ಅಮ್ಮ ಒಳ್ಳೆ ವಿಷಯನೇ ಹೇಳಿರ್ತಾರೆ ಹೋದಾಗ ಲೆಕ್ಚರ್ ಒಳ್ಳೆ ವಿಷಯನೇ ಅಲ್ವಾ ಎಲ್ಲ ಒಳ್ಳೆ ವಿಷಯನ ಹೇಳಿರ್ತಾರೆ ನಾವ್ ಎಷ್ಟು ತಗಂತೀವಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ ಎಲ್ಲದಕ್ಕಿಂತ ಒಂದು ವಿಷಯ ಹೇಳಲ್ಲ ನಾನು ನೀವು ಯಾರು ಏನ್ ಹೇಳಿದ್ರು ಕೂಡ ನಿಮ್ಮೊಳಗೊಪ್ಪ ಇದ್ದಾನೆ ನಿಮ್ಮೊಳಗ ಹುಡುಗಿ ಇದ್ದಾಳೆ ನಿಮ್ಮೊಳಗೊಪ್ಪ ಇದ್ದಾನೆ ಅವ್ರ ಜೊತೆ ಜಾಸ್ತಿ ಮಾತಾಡಿ ನೀವು ನಿಮ್ಮೊಳಗ ಒಂದು ಆತ್ಮ ಇದೆಯಲ್ಲ ಅದು ಪರಮಾತ್ಮ ಅದು ಮಾತಾಡ್ತಾನೆ ಇರುತ್ತೆ ಯಾರ ಮಾತು ಕೇಳಕ್ ಬೇಕಾಗಿಲ್ಲ ನಿಮ್ಮೊಳಗೊಂದು ಆತ್ಮ ಇದೆ ಅದನ್ನ ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ ನಿಮಗೆ ಗೊತ್ತಾಗ್ಬಿಡುತ್ತೆ ದಯವಿಟ್ಟು ಬೇಜಾರ್ ಮಾಡ ಕುಮಾರ್ ಸರ್ ಇಲ್ಲಿ ನಿಂತಿರೋರೆಲ್ಲ ಯಾಕಂದ್ರೆ ಮೇಲೆ ನಿಂತಿರೋಲ್ಲ ಅವಳು ಹೇಳ್ತಾರೆ ಹಿಂಗ ಹೇಳ್ತೀವಿ ಇದನ್ನ ಕೇಳಿ ಅಂತ ನಾನು ಹೇಳ್ತೀನಿ ಯಾರ ಮಾತು ಕೇಳ್ಬೇಡಿ ನಿಮ್ ಮಾತು ನೀವು ಕೇಳಿ ವಿಷಯ ಹೇಳ್ತೀನಿ ನಿಮ್ ಒಳಗಡೆ ನಿಮ್ಮೊಳಗಡೆ ಅದ್ಭುತವಾದ ಶಕ್ತಿ ಇದೆ ಒಳಗೊಬ್ಬ ನಾಯಕ ಇದ್ದಾನೆ ಒಳಗೊಬ್ಬ ಲೀಡರ್ ಇದ್ದಾನೆ ನಿಮ್ಮೊಳಗೆ ಎಲ್ಲವೂ ಇದೆ ಬಟ್ ನಮ್ಮಂತವ್ರು ಸರ್ಪ್ರೈಸ್ ಮಾಡಿ ಇರಪ್ಪ ರೇ ಏ ಸುಮ್ಮನೆ ಇರೋ ಅಂತ ಹೆಂಗ್ ಕೂರಿಸಿರ್ತೀನಿ ನಿಮ್ಮೊಳಗಿರೋ ಒಪ್ಪೊಪ್ಪ ಎದ್ಬಿಟ್ರೆ ಅದ್ರ ಕಥೆನೇ ಬೇರೆ ನಿಮ್ಮ ಜೀವನ ನೀವೇ ಕಂಡ್ಕೊಂತೀರಾ ನಿಮ್ಮ ಎಲ್ಲ ಪರಿಹಾರ ನೀವೇ ಕಂಡು ಹಿಡ್ಕೊತೀರ ಎಲ್ಲದಕ್ಕೂ ನಿಮ್ಮೊಳಗೆ ಆನ್ಸರ್ ಇದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇಷ್ಟೇ ನಾನು ಹೇಳ್ಬಲ್ಲೆ ನೀವು ಗ್ರೇಟ್ कश्चिम I am God. ग्रेट is, is, is great. Yes, you इज ग्रेट I like लाइक इट लाइक इट धन्यवाद तम